ಧಾರವಾಡದಲ್ಲಿ ಶೆಟ್ಟರ್ ಸ್ಥಾನಕ್ಕಾಗಿ ಶುರುವಾಗಿದೆ ಪೈಪೋಟಿ. ಪರಿಷತ್ ಸದಸ್ಯತ್ವ ಸ್ಥಾನಕ್ಕೆ Congress ನಲ್ಲಿ ಈಗ ಪೈಪೋಟಿ ಶುರುವಾಗಿದೆ. ಹಾಗಾದ್ರೆ MLC seat ಯಾರಿಗೆ ಕೊಡ್ತಾರೆ? ಶೆಟ್ಟರ್ ಅವರೀಗ ರಾಜೀನಾಮೆ ಕೊಟ್ಟರು, ಮತ್ತು BJPಗೆ ಮರಳಿದ್ರು. ಈಗ ಆ ಸ್ಥಾನ ಖಾಲಿ ಇದೆ ಅಲ್ವಾ? ನಾವು ಕಾರ್ಯಕರ್ತರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ DKಶಿ, ನಿಷ್ಠಾವಂತ ಕಾರ್ಯಕರ್ತರಿಗೆ. ಬಟ್ ಈಗ ಧಾರವಾಡದಲ್ಲಿ ಸೂಕ್ತ ಅಭ್ಯರ್ಥಿಗಾಗಿ Congress ಹುಡುಕಾಟವನ್ನು ನಡೆಸಿದೆ. ಅಲ್ಲಿ ಯಾರಿದ್ದಾರೆ ಹಾಗಾದ್ರೆ ಅಂತಹ ಸೂಕ್ತ ಅಭ್ಯರ್ಥಿಗಳು? ತೆರವಾಗಿರುವಂತಹ ಸ್ಥಾನಕ್ಕಾಗಿ ಧಾರವಾಡದಲ್ಲೇ ಬಹಳ ಕಸರತ್ತು ನಡೀತಾ ಇದೆ. ಸ್ಥಾನವನ್ನ Dharawada ಜಿಲ್ಲೆ ಕೊಡಬೇಕು ಅಂತ ಮುಖಂಡರು ಪಟ್ಟು ಹಿಡಿದಿದ್ದಾರೆ. ಅಂದ್ರೆ ಧಾರವಾಡಕ್ಕೆ ಕೊಡಬೇಕು ಅಂತ ಅದೇ ಸ್ಥಾನವನ್ನು. ಆದರೆ ಸೂಕ್ತ ಲಿಂಗಾಯತ ಅಭ್ಯರ್ಥಿಗಾಗಿ Congress ತೀವ್ರ ಶೋಧ ನಡೆಸ್ತಾ ಇದೆ. ಲೋಕಸಭೆ ಹೊಸ್ತಿಲಲ್ಲಿ ಅಳೆದು ತೂಗಿ ಅಭ್ಯರ್ಥಿ ಆಯ್ಕೆಗೆ Congress ಸರ್ಕಸ್ ಮಾಡ್ತಾ ಇದೆ. ನೋಡಿ, ಈಗ ಅಳೆದು ತೂಗಿ ಅಭ್ಯರ್ಥಿಗಾಗಿ ಹುಡುಕಾಟ ನಡೆಸ್ತಾ ಇದೆ. ಅದರಲ್ಲೂ ಲಿಂಗಾಯತ ಕಮ್ಯುನಿಟಿಯವರಿಗೆ ಕೊಡಬೇಕು ಅಂಥೇಳಿ ಅಲ್ಲಿಗ ಕೆಲವೊಂದಿಷ್ಟು ಜನ ಸೋತಿದ್ದಾರೆ, ಚುನಾವಣೆಯಲ್ಲಿ ಸೋತಿದ್ದಾರೆ Congress ಅಭ್ಯರ್ಥಿಯಾಗಿ 23 ಚುನಾವಣೆಯಲ್ಲಿ. ಅವರು ಕೊಡಬೇಕಾ ಅಥವಾ ಜಾತಿವಾರು ಕೊಡಬೇಕಾ, ಇಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಕೊಡಬೇಕಾ? ಹಿರಿಯ ನ್ಯಾಯವಾದಿ ಏನಿದ್ದಾರೆ, ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಸಂಕೇತ್ ಏಣಿಗೆಯವರ ಹೆಸರು ಕೂಡ ಬಲವಾಗಿ ಕೇಳಿ ಬರ್ತಾ ಇದೆ, ಅಂದರೆ ಲಿಂಗಾಯತ ಕೋಟಾದಡಿ. ಬಟ್ ಇನ್ನೂ ಕೂಡ ಅಂತಿಮ ಆಗಬೇಕಾಗಿದೆ. DK Shivakumar ಹೇಳಿದ್ದಾರೆ, ನಾವು ನಿಷ್ಠಾವಂತ ಕಾರ್ಯಕರ್ತರಿಗೆ ಕೊಡ್ತೀವಿ ಅಂಥೇಳಿ ಆ ಒಂದು MLC ಸ್ಥಾನವನ್ನು. ಬಟ್ ಈಗ ಧಾರವಾಡದಲ್ಲಿ ಅಂತಹ ಸೂಕ್ತ ಅಭ್ಯರ್ಥಿಗಳು ಇದ್ದಾರಾ ಇಲ್ವಾ? ಇಲ್ಲದೇ ಇದ್ದರೆ ಬೇರೆ ಜಿಲ್ಲೆಯವರಿಗೆ ಅದನ್ನೇನಾದರೂ ಕೊಡಲಾಗುತ್ತಾ? ಯಾಕಂತ ಹೇಳಿದ್ರೆ ಲೋಕಸಭೆ ಚುನಾವಣೆ ಹತ್ರ ಬರ್ತಿರೋದ್ರಿಂದಾಗಿ ಒಬ್ಬ ಸೂಕ್ತ ಅಭ್ಯರ್ಥಿ ಕೊಡಬೇಕಾಗಿದೆ. ಈಗ ಶೆಟ್ಟರ್ ಅವರು ಹುಬ್ಬಳ್ಳಿಯವರಾಗಿರೋದ್ರಿಂದಾಗಿ ಅದೇ ಭಾಗಕ್ಕೆ ಕೊಟ್ಟರೆ ಅನುಕೂಲ ಆಗುತ್ತಾ ಅನ್ನೋದು.
ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಮರಳಿ ಇಲ್ಲಿ ಸ್ವಪಕ್ಷಕ್ಕೆ ಸೇರಿದರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಮೇಲೆ ಮುನಿಸಿಕೊಂಡು ಟಿಕೆಟ್ ಸಿಗಲ್ಲ ಅಂದೇ ಒಂದೇ ಒಂದು ಕಾರಣಕ್ಕೆ ಸಿಟ್ಟಿಗೆದ್ದಂತಹ ಜಗದೀಶ್ ಶೆಟ್ಟರ್ ಮರಳಿ ಈಗ ಅಂದರೆ ಗರ್ ವಾಪಸ್ಸಾಗಿದ್ದಾರೆ. ಆದರೆ ಅವರಿಗೆ ಇಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹುಬ್ಬಳ್ಳಿ Dharawada ಸೆಂಟ್ರಲ್ ಕ್ಷೇತ್ರದ ಟಿಕೆಟ್ ಆಕಾಂಕ್ಷೆ ಆಗಿದ್ದರು BJPಯಿಂದ. ಆದರೆ ಟಿಕೆಟ್ ಸಿಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪಕ್ಷದ ಮಿಲಿಸಿಕೊಂಡು ಪಕ್ಷವನ್ನು ಬಿಟ್ಟು ಬಂದರು. ಇಲ್ಲಿ Congress ಗೆ ಬಂದರು, Congress ಇನ ಅಭ್ಯರ್ಥಿಯಾಗಿ ಆ ಕಡೆ ಕೇಳಿದರು, ಅಲ್ಲಿ ಪರಾಭವಗೊಂಡರು. ಆದರೆ ಇಲ್ಲಿ ಅಂತಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಪರಾಭವಗೊಂಡರು. ಅವರಿಗೆ ಪಕ್ಷದಲ್ಲಿ ಸೂಕ್ತವಾದಂತಹ ಸ್ಥಾನಮಾನ ಸಿಗಬೇಕು ಮತ್ತು ಅವರಿಗೆ ಒಳ್ಳೆಯ ಗೌರವ ಸಿಗಬೇಕು ಅಂತೇಳಿ Congress ಹೈಕಮಾಂಡ್ ಎಲ್ಲ ರೀತಿಯಾದಂತಹ ಒಂದು ನಿರ್ಧಾರವನ್ನು ಮಾಡಿ ಅವ್ರಿಗೆ ಇಲ್ಲಿ MLC ಸ್ಥಾನವನ್ನು ಕೊಡ್ತು. ಆದರೆ MLC ಸ್ಥಾನವನ್ನು ಸಹ ಇಲ್ಲಿ ಅನುಭವಿಸಿದಂತಹ ಜಗದೀಶ್ ಶೆಟ್ಟರ್ ಈಗಾಗಲೇ ಅಂತಾರೆ Congress ಗೆ ರಾಜೀನಾಮೆ ಕೊಟ್ಟಿದ್ದಾರೆ, BJPಗೆ ಸೇರಿದ್ದಾರೆ. ಈಗ BJPಗೆ ಬಂದಾಯಿತು. ಆದರೆ ಈಗ ಹುಬ್ಬಳ್ಳಿ ಧಾರವಾಡದಲ್ಲಿ ಫೈಟ್ ಆರಂಭವಾಗಿದ್ದು ಎದಕ್ಕೆ ಅಂತಂದರೆ ಇಲ್ಲಿ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ, ಅಂದರೆ MLC ಸ್ಥಾನ ಏನಿತ್ತು ಜಗದೀಶ್ ಶೆಟ್ಟರ್ಗೆ ಏನು ನೀವು ML ಸ್ಥಾನವನ್ನು ಕೊಟ್ಟರಿ, ಅದೇ ರೀತಿಯಾಗಿ ಈಗ ಅವ್ರಿಗೆ ಮಾಜಿ ಮುಖ್ಯಮಂತ್ರಿ ಅಂತೇಳಿ ನೀವು MLC ಸ್ಥಾನವನ್ನು ಕೊಟ್ಟರಿ.
ಆದರೆ ಈಗ ಸಾಮಾನ್ಯ ಕಾರ್ಯಕರ್ತನಿಗೆ MLC ಸ್ಥಾನವನ್ನು ಕೊಡಿ, ಯಾಕಂದರೆ Jagadish Shettar ಅವರಿಗೆ ಈಗಾಗಲೇ ಅಂತಂದರೆ ನೀವು ಉತ್ತರ ಕರ್ನಾಟಕ ಭಾಗಕ್ಕೆ ಯಾವ ರೀತಿಯಾಗಿ ಒಂದು ಸ್ಥಾನವನ್ನು ಕೊಟ್ಟಿದ್ರು, ಜಗದೀಶ್ ಶೆಟ್ಟರ್ಗೆ ನೀವು ಯಾವ ರೀತಿಯಾದಂತಹ ಒಂದು ಗೌರವ ಕೊಟ್ಟಿದ್ರು, ಆ ಗೌರವವನ್ನು ಉಳಿಸಿಕೊಳ್ಳದೆ ಅವರನ್ನು ಈಗಾಗಲೇ ಅಂತಂದರೆ ಆ ಒಂದು MLC ಸ್ಥಾನ ಈಗಾಗಲೇ ಅಂತಂದರೆ ತೆರವಾಗಿದೆ. ಆ ತೆರವಾದಂತಹ ಸ್ಥಾನಕ್ಕೆ ನೀವು ಉತ್ತರ ಕರ್ನಾಟಕ ಭಾಗದಲ್ಲಿ, ಅದರಲ್ಲಿ Dharawada ಜಿಲ್ಲೆಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆ MLCಯನ್ನು ಮಾಡಿ ಅಂತೇಳಿ ಒಂದು ಬೇಡಿಕೆಯನ್ನು ಇವತ್ತು Congress ಕಾರ್ಯಕರ್ತರು ಇಟ್ಟಿದ್ದಾರೆ. ಮತ್ತು ಹೀಗಾಗಿ ಒಂದು ಕಡೆ ಅಂತಂದರೆ ಇಲ್ಲಿ ಇನ್ನು ಮೊದಲನೇ ಹಂತದ ಕಾರ್ಯಕರ್ತರೇ ಮತ್ತು ಎರಡನೇ ಹಂತದ ಕಾರ್ಯಕರ್ತರೇ ಅವರೆಲ್ಲರ ನಡುವೆ ಈಗಾಗ ಒಂದು ದೊಡ್ಡ ಫೈಟೇ ಒಂದು MLC ಸ್ಥಾನಕ್ಕೆ ಆರಂಭವಾಗಿದೆ. ಅದು ಯಾವ ಮಟ್ಟಿಗೆ ಅಂತಂದರೆ Congress ಮುಖಂಡ ರಜತ್ ಉಳ್ಳಾಗಡ್ಡಿ ಮಠ ಇರ್ಬೋದು, ಮತ್ತು ಇಲ್ಲಿ ಅಂತಂದರೆ ಸದಾನಂದ ಡಂಗ್ನವ್ರು ಇರ್ಬೋದು, ಇನ್ನೊಂದು ಕಡೆ ಅನಿಲ್ ಕುಮಾರ್ ಪಾಟೀಲ್ ಇರ್ಬೋದು, ಅಲ್ತಾಫ್ ಹೊಳ್ ಇರ್ಬೋದು, ಅಷ್ಟೇ ಸಹಿತ ಕುರುಬ ಸಮಾಜದ ಮತ್ತೋರ್ವ ಮುಖಂಡ ವಿನೋದ್ ಅಸೂಟಿ ಇರ್ಬೋದು. ಈ ರೀತಿಯಾದಂತಹ ಒಂದು ಘಟಾನುಘಟಿ ನಾಯಕರೇ ಇವತ್ತು MLC ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಅಷ್ಟೇ ಅಲ್ಲ ಸಹಿತ ಎಲ್ಲರೂ ಸಹ ಈಗಾಗಲೇ ಅಂತಾರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರಿಗೆ ಒಂದೊಂದು ಸತ್ತು ಫೋನ್ ಕರೆ ಮಾಡಿ MLC ಸ್ಥಾನವನ್ನು ನನಗೆ ಕೊಡಿ, ನನಗೆ ಕೊಡಿ ಅಂತೇಳಿ ದುಂಬಾಲು ಬಿದ್ದಾರೆ. ಆದರೆ ಈಗ ಏನು ಜಗದೀಶ್ ಶೆಟ್ಟರಿಂದ ತೆರವಾದಂತಹ MLC ಸ್ಥಾನಕ್ಕೆ ಒಂದು ದೊಡ್ಡ ಬಿಗ್ ಪೈಪೋಟಿಯೇ ಇವತ್ತು Dharawada ಜಿಲ್ಲೆಯಲ್ಲಿ ಆರಂಭವಾಗಿದೆ.